ಸಮಯ ರಾತ್ರಿ 11 ದಾಟಿರುತ್ತೆ. ಪಟ್ಟಣದಲ್ಲಿ ತನ್ನ ಮನೆಯಲ್ಲಿ ಪ್ರಶಾಂತವಾಗಿ ಮಲಗಿದ್ದ ರಮೇಶನ ಹತ್ರಕ್ಕೆ ಐಸ್ ಕ್ರೀಮ್ ದೋಸೆ ತೆಗೆದುಕೊಂಡು ಎಷ್ಟೋ ಸಂತೋಷದಿಂದ Anamika ಬರುತ್ತಾಳೆ. ರಮೇಶನಿಗೆ Anamika ಎರಡನೇ ಹೆಂಡತಿ. ರಾಮ್, ರಾಮ್, ಎದ್ದೇಳು ರಾಮ್, ನಿನಗಾಗಿ ಸ್ಪೆಷಲ್ ದೋಸೆ ತಗೊಂಡ್ಬಂದಿದ್ದೀನಿ, ಏಳು ರಾಮ್ ಎಂದು ಬಲವಂತವಾಗಿ ರಮೇಶ್ನನ್ನ ನಿದ್ರೆಯಿಂದ ಎಬ್ಬಿಸುತ್ತಾಳೆ. ರಮೇಶ್ ನಿದ್ದೆ ಮಬ್ಬಿನಿಂದ ಕೂತ್ಕೊಂಡು, ಅನು, ನಾನ್ ತುಂಬಾ ಸುಸ್ತಾಗಿದ್ದೀನಿ, ಮಲ್ಕೋತೀನಿ ಪ್ಲೀಸ್, ನನಗೆ ಎಂತಹ ದೋಸೆನೂ ಬೇಡ. ಹಾಗನ್ಬೇಡ ರಾಮ್, ನಾನು ಎಷ್ಟೋ ಕಷ್ಟಪಟ್ಟು ನಿನಗಾಗಿ ಮಾಡಿದ್ದೀನಿ ರಾಮ್, ಟೇಸ್ಟ್ ಮಾಡು, ಒಂದಂದ್ರೆ ಒಂದೇ, ಒಂದು ಐಸ್ ಕ್ರೀಮ್ ದೋಸೆ ತಿಂದು ಮಲ್ಕೋ. What, ice cream dosa ಮಾಡಿದ್ಯಾ? ಎಸ್ ರಾಮ್, ಸಮಯಕ್ಕೆ ಮನೆಯಲ್ಲಿ ಏನೂ ಇರ್ಲಿಲ್ಲ, ನನಗೆ ಹಸಿವಾಗಿತ್ತು, ಆರ್ಡರ್ ಮಾಡ್ಕೊಳ್ಳೋಣ ಅಂತ ನೋಡ್ತಾ ಇದ್ರೆ ಬುಕ್ ಆಗ್ತಾ ಇರ್ಲಿಲ್ಲ. ಫ್ರಿಡ್ಜ್ ಅಲ್ಲಿ ದೋಸೆ ಹಿಟ್ಟು ಐಸ್ ಕ್ರೀಮ್ ಎರಡು ಕಾಣಿಸ್ತು, ಇನ್ನೇನಕ್ಕೆ ತಡ ಅಂತ ಎರಡನ್ನೂ ಮಿಕ್ಸ್ ಮಾಡ್ದೆ, ಐಸ್ ಕ್ರೀಮ್ ದೋಸೆ ರೆಡಿ ಆಯ್ತು. ಅಷ್ಟೇ ನಾನು? ಹೌದು ರಾಮ್, ಐಸ್ ಕ್ರೀಮ್ ದೋಸೆ ತುಂಬಾ ಚೆನ್ನಾಗಿದೆ ರಾಮ್, ನಾನು ತಿಂದು ನೋಡ್ದೆ, ನೀನು ಕೂಡ ತಿನ್ನು, ಖಚಿತವಾಗಿ ನಿಂಗ್ ಕೂಡ ಹಿಡಿಸುತ್ತೆ ಎಂದು ಹೇಳುತ್ತಲೇ ರಮೇಶ್ Anamika ತನಗಾಗಿ ಮಾಡಿ ತಂದ ಐಸ್ ಕ್ರೀಮ್ ದೋಸೆಯನ್ನು ತಿನ್ನುತ್ತಾನೆ. ಅವನಿಗೆ ಅದು ತುಂಬಾ ಹಿಡಿಸುತ್ತದೆ. ಅವನಿಗೆ ನಿದ್ದೆ ಮಬ್ಬು ಪೂರ್ತಿಯಾಗಿ ಹೋಗುತ್ತೆ. ಇನ್ನು Anamika ರಮೇಶ್ ಇಬ್ಬರು ಬೆಡ್ ಮೇಲೆ ಕೂತ್ಕೊಂಡು ಪ್ರೇಮದಿಂದ ಮಾತನಾಡಿಕೊಳ್ಳುತ್ತಾ ಮಕ್ಕಳು ಹರೀಶ್ ಭವ್ಯರ ಬಗ್ಗೆ ಮಾತನಾಡಿಕೊಳ್ತಾ ಇರ್ತಾರೆ. ಏನ್ ಮಾಡ್ಲೇನೋ, ಎಷ್ಟು ಬೇಡಿಕೊಂಡ್ರು ಮಕ್ಕಳನ್ನು ನಮ್ಮ ಹತ್ರಕ್ಕೆ ಕಳ್ಸಲ್ಲ ಅಂತ ಅಮ್ಮ ಅಂತಾಳೆ. ಅಪೂರ್ವ ಸತ್ತು ಹೋಗ್ತಾ ತನ್ನ ಕೈಯಲ್ಲಿ ಇಟ್ಟಿದ್ದಾಳೆ ಅಂತ ಅಮ್ಮ ನಿನಗೆ ವಹಿಸ್ತಾ ಇಲ್ಲ. ಹಾಗಂತ ನೀನಂದ್ರೆ ನಂಬಿಕೆ ಇಲ್ಲ ಅಂತಲ್ಲ Anamika. ಹರೀಶ್ ಭವ್ಯರಿಗೆ ನಾನು ಚಿಕ್ಕಮ್ಮನೇ ಆಗಿರ್ಬೋದು, ಆದ್ರೆ ಅಮ್ಮನ ಪ್ರೇಮನ ಹಂಚ್ತಾ ಇದ್ದೀನಲ್ಲ ರಾಮ್, ಇನ್ನೂ ನನ್ನ ಮೇಲೆ ಅತ್ತೆಗೆ ನಂಬಿಕೆ ಬರ್ತಾ ಇಲ್ವಾ? ನಮ್ಮ ಮಕ್ಕಳ ಬಗ್ಗೆ ಮಾತಾಡಿದ್ರೆ ನೀನ್ ಅಳ್ತೀಯ, ನನ್ನನ್ನು ಅಳಿಸ್ತೀಯ Anamika, ಏನಕ್ಕೆ ಹೇಳು ಎಂದು ಹೇಳಿ ರಮೇಶ್ ಮಲಗಿಕೊಳ್ಳುತ್ತಾನೆ. Anamika ಹಾಗೆ ದುಃಖದಿಂದ ಕೂತ್ಕೋತಾಳೆ. ಮಾರನೇ ದಿನ ಪ್ರಸಾದ್ ಆಟೋ ಡ್ರೈವಿಂಗ್ ಮಾಡ್ತಾ ಇದ್ರೆ ಅವನ ಹೆಂಡತಿ ಶಾರದಾ ಹಿಂದ್ಗಡೆ ಕೂತಿರ್ತಾಳೆ. ಶಾರದಾ, ನಾಳೆ ಭಾನುವಾರವಲ್ವಾ? ಈ ದಿನ ಶನಿವಾರವಾದಾಗ ನಾಳೆ ಭಾನುವಾರ ಆಗುತ್ತೆ ಅಂತ ನಂಗೆ ಗೊತ್ತು. ಹಬ್ಬ, ಕೋಪ ಮಾಡ್ಕೋಬೇಡ ಶಾರದಾ, ನಮ್ ಸೊಸೆ Anamika ಮಕ್ಕಳನ್ನ ತನ್ನ ಹತ್ರ ಇಟ್ಕೋತೀನಿ ಅಂತ ನೋಡ್ಕೋತೀನಿ ಅಂದ್ಲಲ್ಲ, ಮತ್ತೆ ಮಕ್ಕಳನ್ನ ಅವಳ ಹತ್ರ ಕಳ್ಸೋಣ ಶಾರದಾ. ನೀವು ಮರ್ತೋದಾಗಿದೆ, ಹರೀಶ್ ಭವ್ಯಂಗೆ Anamika ಸ್ವಂತ ಮಮ್ಮಿ ಅಲ್ಲ, ಸವತಿ ಮಮ್ಮಿ. ನಮ್ಮ ಮೊದಲ ಸೊಸೆ ಅಪೂರ್ವ ಸತ್ತು ಹೋದ್ರೆ ಮಗ ಹುಚ್ಚ ಆಗ್ತಾನೇನೋ ಅಂತ ಪಟ್ಟಣದ ಹುಡುಗಿ ಅನಾಮಿಕಳ ಜೊತೆ ಮದುವೆ ಮಾಡಿದ್ವಿ ಅಷ್ಟೇ. ಅದಲ್ಲ ಶಾರದಾ, Anamika ಯಾವತ್ತೂ ಮಕ್ಕಳನ್ನ ಸವತಿ ತಾಯಿ ಹಾಗೆ ನೋಡಿಲ್ಲ, ನೋಡೋದಿಲ್ಲ ಕೂಡ. ಆ ವಿಷಯ ನನಗಿಂತ ನಿನಗೆ ತುಂಬಾ ಚೆನ್ನಾಗ್ ಗೊತ್ತು. ಇನ್ನು ಯಾವತ್ತೂ ಅನಾಮಿಕಳನ್ನ ಹಿಡಿದುಕೊಂಡು ಸವತಿ ತಾಯಿಯೇ ಅನ್ಬೇಡ ಶಾರದಾ. ನಾನು ಮಗ ಇಬ್ಬರಿಗೂ ತಡ್ಕೊಳಕ್ಕಾಗಲ್ಲ. ಇದು ತುಂಬಾ ಚೆನ್ನಾಗಿದೆ, ಸರಿ ಬಿಡಿ, ಮಕ್ಕಳನ್ನ ತನಗಾಗಿ ನಾನು ಪಟ್ನಕ್ಕೆ ಕಳ್ಸಲ್ಲ, ಹೀಗೆ ಇಲ್ಲೇ ಇದ್ದಿದ್ದನ್ನ ತಿನ್ನಿಸ್ಕೊಂಡು ನಮ್ಮ ಹತ್ರನೇ ಇಟ್ಕೋತೀನಿ. ಅದಲ್ಲ ಶಾರದಾ, ಮುಂದೆ ನೋಡ್ಕೊಂಡು ಜಾಗೃತಿಯಾಗಿ ಆಟೋ ಓಡಿಸಿ ಎಂದು ಹೇಳುತ್ತಲೇ ಪ್ರಸಾದ್ ಆಟೋವನ್ನು ಮುಂದಕ್ಕೆ ನಡೆಸುತ್ತಾ ಇರ್ತಾನೆ. ಸ್ಕೂಲ್ ಗ್ರೌಂಡ್ ಅಲ್ಲಿ ಒಂದು ಮರದ ಕೆಳಗೆ ಹರೀಶ್ ಭವ್ಯರು ಕೂತ್ಕೊಂಡಿದ್ರೆ Anamika ಅವರಿಗೆ ತಿನ್ನಿಸುತ್ತಾ ಇರ್ತಾಳೆ. ಅವರಿಗೆ ಸ್ವಲ್ಪ ದೂರದಲ್ಲಿ ರಮೇಶ್ ನಿಂತ್ಕೊಂಡು ಫೋನಲ್ಲಿ ಮಾತಾಡ್ತಾ ಇರ್ತಾನೆ.
ಈ ದಿನ ಅಜ್ಜಿ ಬರ್ಲಿಲ್ವಾ ಚಿಕ್ಕಿ? ನಾನು ಬರ್ತಾ ಇರುವ ವಿಷಯ ಅಜ್ಜಿಗೆ ಗೊತ್ತಿಲ್ಲ ಮಗು. ಇಬ್ರು ಫೀಸ್ ಬಗ್ಗೆ ಮಾತಾಡಿ ಹೋಗೋಣ ಅಂತ ಬಂದ್ವಿ. ಇಷ್ಟರಲ್ಲಿ ಲಂಚ್ ಬಾಕ್ಸ್ ಇಟ್ಕೊಂಡು ಮರದ ಕೆಳಗೆ ಕೂತ್ಕೊಂಡ ನೀವು ಕಾಣಿಸಿದ್ರಿ, ತಿನ್ಸೋಣ ಅಂತ ಹೀಗೆ ಬಂದೆ. ನಮ್ಮನ್ನ ನೋಡಿ ನಮ್ಮ ಹತ್ರಕ್ಕೆ ಬಂದು ಬಹಳ ಒಳ್ಳೆ ಕೆಲಸ ಮಾಡಿದಿ ಚಿಕ್ಕಿ. ತಿನ್ಸು. ತಿನ್ಸಿದ್ದು ಸಾಕು ಚಿಕ್ಕಮ್ಮ, ನೀನು ಇನ್ಮೇಲೆ ಇಲ್ಲಿಂದ ಹೊರಟೋಗು. ನಮಗೆ ತಿನ್ಸೋದಕ್ಕೆ ಅಜ್ಜಿ ತಾತಯ್ಯ ಆಟೋದಲ್ಲಿ ಬರ್ತಾ ಇರ್ತಾರೆ. ಇಲ್ಲಿ ನೀನಿದ್ರೆ ಮತ್ತೆ ಅಜ್ಜಿ ಗಲಾಟೆ ಮಾಡ್ತಾಳೆ. ಏನು ಮಾಡಲ್ಲ ಮಗು, ನಿಮ್ಮ ಅಪ್ಪ ಇದ್ದಾರಲ್ಲ, ನೀವು ಭಯಪಡಬೇಡಿ, ಮೊದಲು ತಿನ್ನಿ. ಸರಿ ಚಿಕ್ಕಿ, ನಮ್ಮಿಂದ ನೀನು ದುಃಖ ಪಡಬಾರ್ದು. ಇಲ್ಲ ತಾಯಿ, ನಿಮ್ಮಿಂದ ನನಗೆ ಸಂತೋಷ ಬರುತ್ತೆ ಹೊರತು ದುಃಖ ಏನಕ್ಕೆ ಬರುತ್ತೆ ತಾಯಿ? ಚಿಕ್ಕಿ, ನನಗ್ ಕೂಡ ತಿನ್ಸು ಎಂದು ಮಕ್ಕಳು ಅನ್ನುತ್ತಾ ಇದ್ದರೆ Anamika ಸಂತೋಷ ಪಡುತ್ತಾ ಮಕ್ಕಳಿಗೆ ತಿನ್ನಿಸುತ್ತಾ ಇರ್ತಾಳೆ. ಇಷ್ಟರಲ್ಲಿ ಆಟೋದಲ್ಲಿ ಶಾರದಾ ಸ್ಕೂಲ್ ಹತ್ರಕ್ಕೆ ಬರ್ತಾಳೆ. ಆಟೋದಿಂದ ಇಳಿದು, ತಡ ಆಗೋಯ್ತು, ಮಕ್ಕಳು ತಿಂತಾ ಇದ್ದಾರೋ ಹಾಗೆ ಕೂತ್ಕೊಂಡಿದ್ದಾರೋ. ದಿನದ ಹಾಗೆ ಈ ದಿನ ಕೂಡ ಆಟೋನ ಸರಿಯಾಗಿ ಪಾರ್ಕಿಂಗ್ ಮಾಡಿ ಮಕ್ಕಳ ಹತ್ರಕ್ಕೆ ಬಂದ್ಬಿಡಿ, ನಾನು ಮಕ್ಕಳ ಹತ್ರ ಹೋಗ್ತಾ ಇದ್ದೀನಿ, ಮಕ್ಕಳು ನನಗಾಗಿ ಎದುರು ನೋಡ್ತಾ ಇರ್ತಾರೆ ಎಂದು ಹೇಳಿ ಶಾರದಾ ಹೊರಟು ಹೋಗುತ್ತಾಳೆ. ಪ್ರಸಾದ್ ಆಟೋವನ್ನು ತೆಗೆದುಕೊಂಡು ಅಲ್ಲಿಂದ ಹೊರಟು ಹೋಗುತ್ತಾನೆ. ಶಾರದಾ ಮಕ್ಕಳ ಹತ್ರಕ್ಕೆ ಬರ್ತಾಳೆ. Anamika ನಗುತ್ತಾ ಮಕ್ಕಳಿಗೆ ಅನ್ನ ತಿನ್ನಿಸುತ್ತಾ ಇರ್ತಾಳೆ. ಮಕ್ಕಳು ಕೂಡ ಸಂತೋಷದಿಂದ ತಿಂತಾ ಇರ್ತಾರೆ. ಶಾರದಾಳಿಗೆ ಬಹಳ ಕೋಪ ಬರುತ್ತೆ. ಅನಾಮಿಕಳ ಕೆನ್ನೆ ಮೇಲೆ ಹೊಡಿತಾಳೆ. ಅಷ್ಟೇ, ಅನಾಮಿಕಳ ಕೈಯಲ್ಲಿರುವ ಭವ್ಯಳ ಲಂಚ್ ಬಾಕ್ಸ್ ಕೆಳಗೆ ಬೀಳುತ್ತೆ. ಮಕ್ಕಳು ರಮೇಶ್ ಶಾಕಿಂಗ್ ಆಗಿ ನೋಡ್ತಾ ಇರ್ತಾರೆ. ಎಷ್ಟು ಧೈರ್ಯನೇ ನಿಂಗೆ, ನನಗೆ ತಡ ಆಗಿದೆ ಅಂತ ನನ್ ಮಕ್ಕಳ ಹತ್ರಕ್ಕೆ ಬಂದು ಅವರಿಗೆ ತಿನ್ನಿಸ್ತಾ ಇದೀಯಾ? ಇಂತಹ ಪ್ರೇಮನ ತೋರಿಸಿ ನನ್ನಿಂದ ದೂರ ಮಾಡಿ ಪಟ್ನಕ್ಕೆ ಕರ್ಕೊಂಡು ಹೋಗೋಣ ಅಂತ ಮಾಡಿದ್ಯಾ? ಜಾಗ್ರತೆ, ಇನ್ಮೇಲೆ ಇಂಥ ಕೆಲಸ ಮಾಡ್ಬೇಡ. ಅದಲ್ಲ ಅತ್ತೆ, ನಾನು ಅವರು ಎಂದು ಹೇಳುತ್ತಾ ಇದ್ದರೆ ಶಾರದಾ ಏನು ಕೇಳಿಸಿಕೊಳ್ಳೋದಿಲ್ಲ. ಅನಾಮಿಕಳನ್ನ ಬೈತಾನೆ ಇರ್ತಾಳೆ. ಅಮ್ಮ, ಯಾಕೆ ಹೀಗೆ ಅನಾಮಿಕಂಗ್ ಹೊಡೆದೆ? ಮಕ್ಕಳ ಫೀಸ್ ಕಟ್ಬೇಕು ಅಂತ ಸ್ಕೂಲಿಗೆ ಬಂದ್ವಿ, ಮಕ್ಕಳು ಲಂಚ್ ಬಾಕ್ಸ್ ಇಟ್ಕೊಂಡು ಸುತ್ತ ನೋಡ್ತಾ ಇದ್ರೆ Anamika ಹೋಗಿ ತಿನ್ನಿಸ್ತಾ ಇದ್ದಾಳೆ ಅಷ್ಟೇ. ಅದಕ್ಕೆ ನೀನು ಎಲ್ರ ಮುಂದೆ ಅನಾಮಿಕಳನ್ನು ಹೊಡಿಬೇಕಾದ ಅಗತ್ಯವೇನಿದೆ? ಏನ್ ನಡೀತೋ ತಿಳಿಬೇಕಾದ ಅಗತ್ಯವಿಲ್ವಾ? ಅದೆಲ್ಲ ನನಗೆ ಅಗತ್ಯವಿಲ್ಲ ಕಣೋ. ಹರೀಶ್ ಭವ್ಯರು ನನ್ ಮಕ್ಕಳು, ನಾನೇ ಅವರಿಗೆ ಎಲ್ಲ ಕಲಿಸ್ಬೇಕು, ಅನ್ನ ತಿನ್ನಿಸ್ಬೇಕು. ನೀವು ಬಂದ ಕೆಲಸ ಆಗೋಯ್ತಲ್ಲ, ಇನ್ ಹೊರಟೋಗಿ, ನನ್ ಮಕ್ಕಳನ್ನ ನಾನ್ ನೋಡ್ಕೋತೀನಿ ಎಂದು ಹೇಳುತ್ತಲೇ ಅಲ್ಲಿಂದ Anamika ರಮೇಶರು ಹೊರಟು ಹೋಗುತ್ತಾರೆ. ಶಾರದಾ ಮಕ್ಕಳಿಗೆ ಅನ್ನ ತಿನ್ನಿಸ್ತಾ ಇರ್ತಾರೆ. ಮಕ್ಕಳು అయిಷ್ಟದಿಂದ ತಿಂತಾ ಇರ್ತಾರೆ. ಇಷ್ಟರಲ್ಲಿ ಅವ್ರ ಹತ್ರಕ್ಕೆ ಪ್ರಸಾದ್ ಬರ್ತಾನೆ. ಏನಾಯ್ತು ಮಕ್ಕಳೇ, ಯಾವತ್ತೂ ನಗುತ್ತಾ ಚೆನ್ನಾಗಿ ತಿಂತಾ ಇದ್ರಲ್ಲ, ಈ ದಿನ ಏನಾಯ್ತು, ಯಾಕಷ್ಟು అయిಷ್ಟದಿಂದ ತಿಂತಾ ಇದ್ದೀರಾ ಎಂದು ಪ್ರಸಾದ್ ಕೇಳುತ್ತಲೇ ಮಕ್ಕಳು ನಡೆದಿದ್ದೆಲ್ಲವನ್ನು ಹೇಳುತ್ತಾರೆ. ಮಕ್ಕಳೇ, ನೀವು ತಿಂದ್ರಲ್ಲ, ಇನ್ನು ಕ್ಲಾಸ್ ರೂಮ್ಗೆ ಹೋಗಿ ಎಂದು ಹೇಳುತ್ತಲೇ ಹರೀಶ್ ಭವ್ಯರು ಅಲ್ಲಿಂದ ಹೊರಟು ಹೋಗುತ್ತಾರೆ. ಶಾರದಾ, ನೀನು ಒಂದು ಮಾತ್ರ ನೆನಪಿನಲ್ಲಿ ಇಟ್ಕೋಬೇಕು, ಹರೀಶ್ ಭವ್ಯರನ್ನು ನೋಡ್ಕೊಳ್ಳೋದು ಯಾವತ್ತಿಗೂ ನಮ್ಮ ಸೊಸೆ ಅನಾಮಿಕನೇ. ನಾವೇನು ವಯಸ್ಸಲ್ಲಿ ಇಲ್ಲ ಶಾರದಾ, ಮುದುಕರಾಗ್ತಾ ಇದೀವಿ.
ನಾನು ಪ್ರಾಣದಿಂದ ಇರೋ ತನಕ ಹರೀಶ್ ಭವ್ಯರನ್ನ ನಾನೇ ನೋಡ್ಕೋತೀನಿ ಎಂದು ಹೇಳಿ ಲಂಚ್ ಬಾಕ್ಸ್ ತೆಗೆದುಕೊಂಡು ಹೊರಟು ಹೋಗುತ್ತಾಳೆ. ಮಾರನೇ ದಿನ ರಮೇಶ್ Anamika ಇಬ್ಬರು ಸೇರಿ ಮಕ್ಕಳನ್ನು ನೋಡೋದಕ್ಕೆ ಬರ್ತಾರೆ. ಅವರನ್ನು ನೋಡಿ ಹರೀಶ್ ಭವ್ಯ ಸಂತೋಷ ಪಡುತ್ತಾರೆ. Anamika ಮಕ್ಕಳ ಜೊತೆ ಹೊರಗೆ ಆಡ್ತಾ ಇರ್ತಾಳೆ. ಮಕ್ಕಳು ಕೂಡ ಬಾಲೆ ಹುಷಾರಾಗಿರ್ತಾರೆ. ನೋಡಿದ್ಯಾ ಶಾರದಾ, ಮಕ್ಕಳಿಗೆ ನಿನ್ ಹತ್ರ ಅಜ್ಜಿಯ ಪ್ರೇಮನೇ ಸಿಕ್ಕತ್ತೆ, ಆದ್ರೆ ಅಮ್ಮನ ಪ್ರೇಮ ಸಿಗ್ತಾ ಇಲ್ಲ. ಅದು ಸೊಸೆ ಅನಾಮಿಕಳ ಹತ್ರನೇ ಇದೆ. ಇಲ್ಲ ರೀ, ಪಟ್ನದ ಸೊಸೆ ಹತ್ರ ಇವರ ಪ್ರೇಮ ಅಮ್ಮನ ಪ್ರೇಮ ಅಲ್ಲ ರೀ, ಅದು ಸವತಿ ತಾಯಿ ಪ್ರೇಮ. ಇಲ್ಲಮ್ಮ, ಅನಾಮಿಕಳನ್ನ ನೀವು ತಪ್ಪಾಗಿ ಅರ್ಥ ಮಾಡ್ಕೋತಾ ಇದ್ದೀರಾ. Anamika ಯಾವತ್ತಿಗೂ ಅಮ್ಮ ಆಗೋದಿಲ್ಲ, ಅವಳಿಗೆ ಆ ಅದೃಷ್ಟ ಬೇಡ ಅಂತ ಹರೀಶ್ ಭವ್ಯರೇ ತನ್ನ ಮಕ್ಕಳು ಆಗಿ ಇರ್ಬೇಕು ಅಂತ ಅವಳು ಆಪರೇಷನ್ ಮಾಡಿಸ್ಕೊಂಡಿದ್ದಾಳಮ್ಮ, ಮಕ್ಕಳು ಹುಟ್ಟದ ಹಾಗೆ ಎಂದು ರಮೇಶ್ ಹೇಳುತ್ತಲೇ ಶಾರದಾ ಪ್ರಸಾದ್ ಕಣ್ಣಲ್ಲಿ ನೀರ್ ಕಾರ್ತಾ ಇರುತ್ತೆ. ಮದುವೆಯಾಗಿ ಇಷ್ಟು ದಿನವಾದ್ರೂ ಮಕ್ಕಳು ಯಾಕೆ ಆಗ್ತಾ ಇಲ್ಲ ಅಂತ ಹಾಸ್ಪಿಟಲ್ಗೆ ಹೋಗಿ ತೋರ್ಸೋಣ ಬಾ Anamika ಅಂತ ನಾನು ಗಟ್ಟಿಯಾಗಿ ಫೋರ್ಸ್ ಮಾಡಿದ್ರೆ ಆಗ ಈ ನಿಜ ಹೇಳಿದ್ಲಮ್ಮ ನಂಗೆ. Anamika ಮಕ್ಕಳಿಗಾಗಿ ಇಷ್ಟೊಂದು ತ್ಯಾಗ ಮಾಡ್ತಾಳೆ ಅಂದ್ಕೊಂಡಿರ್ಲಿಲ್ಲ ಮಗನೇ. ಅಮ್ಮ, ಅಪೂರ್ವ ನನ್ನ ಮೊದಲ ಹೆಂಡತಿ, ಹರೀಶ್ ಭವ್ಯ ನನ್ನ ಮಕ್ಕಳು. ಅಪೂರ್ವ ಸತ್ತು ಹೋಗ್ತಾ ನಿನ್ಗೆ ವಹಿಸಿದ್ರು. ನನ್ನ ಒಳಿತು ಕಿಡುಕು ನೋಡ್ಕೊಂಡು ನನಗೆ ಮತ್ತೊಂದು ಮದುವೆ ಮಾಡಿದ್ರಿ. ನಾನು ಡ್ಯಾಡಿ ಆದಾಗ Anamika ಮಮ್ಮಿ ಆಗ್ತಾಳೆ ಹೊರತು ಸವತಿ ಮಮ್ಮಿ ಹೇಗಾಗ್ತಾಳಮ್ಮ? ಮಗು ರಮೇಶು, ನಿಮ್ಮಮ್ಮ ಅಷ್ಟೆಲ್ಲ ಆಲೋಚನೆ ಮಾಡಿದ್ರೆ ಇಷ್ಟು ದಿನ ಸೊಸೆ Anamika ಮಕ್ಕಳಿಗೆ ಯಾಕೆ ದೂರವಾಗಿರ್ತಾಳೆ ನೀನೇ ಹೇಳು. ಸೊಸೆನ ಕ್ಷಮಿಸು ಅಂತ ಕೇಳ್ತೀನಿ ಮಗನೇ. ಬೇಡಮ್ಮ, ನಿಂಗೆ ಏನು ತಿಳಿದ ಹಾಗೆ ಇರು ಎಂದು ರಮೇಶ್ ಹೇಳುತ್ತಾ ಇರುವಾಗ Anamika ಮಕ್ಕಳನ್ನು ಕರೆದುಕೊಂಡು ಮನೆಯೊಳಗೆ ಬರುತ್ತಾಳೆ. ಶಾರದಾ ಅವರು ಕಣ್ಣೀರು ಒರೆಸ್ಕೋತಾರೆ. ಅತ್ತೆ ಮಾವಯ್ಯ, ಮಕ್ಕಳು ತಿಂತೀನಿ ಅಂತ ಇದ್ದಾರೆ, ನೀವು ಕೂಡ ಬನ್ನಿ. ಸೊಸೆ, ನೀನು ಮಕ್ಕಳಿಗೆ ತಿನ್ನಿಸ್ತಾ ಇರಮ್ಮ, ನಾನು ನಿಮ್ಮ ಮಾವಯ್ಯಂಗೆ ಮಗಂಗೆ ಬಡಿಸ್ತೀನಿ ಎಂದು ಶಾರದಾ ಹೇಳುತ್ತಲೇ Anamika ಆನಂದ ಪಡುತ್ತಾಳೆ. ಮಕ್ಕಳು ಕೂಡ ಸಂತೋಷ ಪಡುತ್ತಾರೆ. Anamika ಮಕ್ಕಳಿಗೆ ಅನ್ನ ತಿನ್ನಿಸ್ತಾ ಇರ್ತಾಳೆ. ಶಾರದಾ, ರಮೇಶ್, ಪ್ರಸಾದರು ಮೂವರು ಕೂತ್ಕೊಂಡು ತಿಂತಾ ಇರ್ತಾರೆ. ಹಾಗೆ ಹಗಲೆಲ್ಲ ಕಳೆದು ಹೋಗುತ್ತದೆ. ಇನ್ನು ಕತ್ತಲಾಗತ್ತೆ. ಎಲ್ಲರೂ ಮನೆಯಲ್ಲಿ ಕೂತ್ಕೊಂಡು ತಮಾಷೆಗೆ ಮಾತಾಡ್ತಾ ಇರ್ತಾರೆ. ಚಿಕ್ಕಿ, ಮಕ್ಕಳೇ, ಇನ್ ಮೇಲಿಂದ Anamika ನಿಮ್ಮ ಚಿಕ್ಕಮ್ಮ ಅಲ್ಲಮ್ಮ, ಮಮ್ಮಿ. ನಿಮ್ಮ ಲಾಲನೆ ಪಾಲನೆ ಇನ್ ಮೇಲಿಂದ ಅನಾಮಿಕನೇ ನೋಡ್ಕೋತಾಳೆ. ಏನಂತೀರಾತೆ? ನಿಜಾನೇ ಹೇಳ್ತಾ ಇದ್ದೇನೆ ಸೊಸೆ, ನನಗೆ ವಯಸ್ಸಾಗ್ತಾ ಇದೆ ಅಲ್ಲ, ನಾನು ಮಕ್ಕಳಿಗೆ ಕೆಲಸ ಮಾಡಲಾರ್ದೆ ಹೋಗ್ತಾ ಇದ್ದೀನಿ. ಇನ್ನು ಎಲ್ಲ ಕೆಲಸನೂ ನೀನೇ ನೋಡ್ಕೋಬೇಕು ಎಂದು ಹೇಳುತ್ತಲೇ ಮನೆಯಲ್ಲಿ ಎಲ್ಲರೂ ಸಂತೋಷ ಪಡುತ್ತಾರೆ. ಇಂತಹ ಸಂತೋಷದಲ್ಲಿ ಏನಾದ್ರೂ ವೆರೈಟಿಯಾಗಿ ತಿಂದ್ರೆ ಚೆನ್ನಾಗಿರುತ್ತಲ್ಲ ಮಮ್ಮಿ, ಅಂದ್ರೆ ನಾನು ರೆಡಿ ಮಾಡ್ತೀನಲ್ಲ ಮಕ್ಕಳೇ, ನೀವು ಇಲ್ಲೇ ಇರಿ ಎಂದು ಹೇಳಿ Anamika ಹೋಗುತ್ತಾಳೆ. ಹರೀಶ್, ಭವ್ಯ, ರಮೇಶ್, ಶಾರದಾ, ಪ್ರಸಾದರು ಎಲ್ಲರೂ ತಮಾಷೆಯಾಗಿ ಮಾತನಾಡಿಕೊಳ್ತಾ ಇರ್ತಾರೆ. Anamika ಏನು ವೆರೈಟಿ ಮಾಡ್ಕೊಂಡ್ ಬರ್ತಾಳೋ ಅಂತ ಎಲ್ಲರೂ ಎದುರು ನೋಡ್ತಾ ಇರ್ತಾರೆ. ಸ್ವಲ್ಪ ಸಮಯದ ನಂತರ Anamika ಎಲ್ಲರಿಗಾಗಿ ice cream dosa ತಯಾರು ಮಾಡಿಕೊಂಡು ತರ್ತಾಳೆ. ಅದನ್ನು ನೋಡಿ ಸಂತೋಷ ಪಡುತ್ತಾ ಎಲ್ಲರೂ ವಾವ್ ಅನ್ನುತ್ತಾ ತಿಂತಾ ಇರ್ತಾರೆ. ಇನ್ನು ಆಗಿನಿಂದ Anamika ಮಕ್ಕಳನ್ನು ಪ್ರೇಮದಿಂದ ನೋಡಿಕೊಳ್ಳುತ್ತಾ ಅವರಿಗೆ ಬೇಕಾದ್ದನ್ನು ಮಾಡಿ ಇಡುತ್ತಾ ತಾಯಿ ಪ್ರೇಮವನ್ನು ಹಂಚುತ್ತಾ ಇರ್ತಾಳೆ. ಶಾರದಾ ಕೂಡ ಇನ್ನು ಅನಾಮಿಕಳ ಕೈಯಲ್ಲಿ ಹರೀಶ್ ಭವ್ಯ ಸಂತೋಷದಿಂದ ಇರ್ತಾರೆ ಎಂದು, ತಾಯಿ ಪ್ರೇಮ ಹೊಂದುತ್ತಾರೆ ಎಂದು ಆನಂದದಿಂದ ಕಾಲ ಕಳೀತಾ ಇರ್ತಾಳೆ.
ಸಮಯ ರಾತ್ರಿ 9 ಆಗಿರುತ್ತದೆ. ಮನೆಯಲ್ಲಿರುವ ಮಂಚದಲ್ಲಿ ಶಾರದಾ ಪ್ರಸಾದರು ಕೂತ್ಕೊಂಡಿರ್ತಾರೆ. ನೀನು ನಿನ್ನ ಹಳೆ ಪದ್ಧತಿನ ಬದಲಾಯಿಸ್ಬೇಕು ಶಾರದಾ. ಇಲ್ಲ ರೀ, ನಾನು ಎಂತಹ ಪರಿಸ್ಥಿತಿಯಲ್ಲಿಯೂ ನನ್ನ ಹಳೆ ಪದ್ಧತಿನ ಬದಲಾಯಿಸಲ್ಲ. ಅಂದ್ರೆ ಮಗನಿಗೆ ಮದುವೆ ಆಗುವುದು ನಿನಗಿಷ್ಟವಿಲ್ವಾ? ಇದು ತುಂಬಾ ಚೆನ್ನಾಗಿದೆ. ಯಾವ ತಾಯಿಯಾದ್ರೂ ಮಗನಿಗೆ ಮದುವೆ ಆಗದೆ ಬ್ರಹ್ಮಚಾರಿಯಾಗಿ ಇರ್ಬೇಕು ಅಂತ ಕೋರ್ಕೋತಾಳ ಹೇಳಿ? ನಿನ್ನ ನಡವಳಿಕೆ, ನಿನ್ನ ಮಾತು ಹಾಗೆ ಇದೆ. ಮತ್ತೆ ನಿನ್ನ ಸಂಪ್ರದಾಯವಲ್ಲದೆ ಈ ಕಾಲದಲ್ಲಿ ಯಾರಾದ್ರೂ ಮಡಿಕೆಯಲ್ಲಿ ಅಡಿಗೆ ಮಾಡ್ತಾರ ಯಾರು ಹೇಳು? ಅದರಲ್ಲೂ ಈ ಕಾಲದ ಹುಡುಗಿಯರು ನಿಜಕ್ಕೂ ಅವ್ರಿಗೆ ಅಡಿಗೆನೆ ಮಾಡೋದಕ್ಕೆ ಸರಿಯಾಗಿ ಬರಲ್ಲ. ಮಣ್ಣಿನ ಪಾತ್ರೆ ಅಂತೂ ಮೊದಲೇ ಗೊತ್ತಿಲ್ಲ, ಇನ್ನು ಅವ್ರಿಗೆ ಅಡಿಗೆ ಮಾಡೋದು ಹೇಗೆ ಬರುತ್ತೆ ಹೇಳು? ನೀವೇನಾದ್ರೂ ಹೇಳಿ, ನಾನು ಕೇಳೋದಿಲ್ಲ. ನನ್ನ ಮಾತಿನ ಪ್ರಕಾರವೇ ನನ್ನ ಮನೆಗೆ ಸೊಸೆ ಬರಬೇಕು. ಮಣ್ಣಿನ ಮಡಿಕೆಯಲ್ಲಿ ಅಡಿಗೆ ಮಾಡುವ ಹುಡುಗಿಯನ್ನೇ ಸೊಸೆಯಾಗಿ ತರಬೇಕು ಅಂತ ನಿನ್ನ ದಿಕ್ಕಿಲ್ಲದ ಕೋರಿಕೆ ಏನೋ ನನಗೆ ಅರ್ಥವೇ ಆಗ್ತಾ ಇಲ್ಲ. ದಿಕ್ಕಿಲ್ಲದ ಕೋರಿಕೆ ಅಲ್ಲ ರೀ, ನಮ್ಮ ಆರೋಗ್ಯವನ್ನು ಕಾಪಾಡುವ ಕೋರಿಕೆ. ಮಣ್ಣಿನ ಮಡಿಕೆಯಲ್ಲಿ ಅಡಿಗೆ ಮಾಡ್ಕೊಂಡು ತಿಂದ್ರೆ ಎಷ್ಟು ಆರೋಗ್ಯವಾಗಿರ್ತೀವೋ ಗೊತ್ತಾ? ಹಾ ಹಾ, ಇನ್ನು ನಮ್ಮ ಮಗಂಗೆ ಮದುವೆ ಆದ ಹಾಗೆ ಖಚಿತವಾಗಿ ಆಗುತ್ತೆ ರೀ. ನಾನು ಕೋರಿಕೊಂಡ ಹುಡುಗಿ ಜೊತೆಗೆ ನಮ್ಮ ಮಗನ ಮದುವೆ ಆಗತ್ತೆ, ನಮ್ಮ ಸೊಸೆಯಾಗಿ ಕೂಡ ಬರ್ತಾಳೆ. ಸರಿ ಬಿಡು, ಇನ್ನು ನೀನು ಮಲ್ಕೋ, ನಾನು ಸ್ವಲ್ಪ ಹೊತ್ತು ಮಗನ ಹತ್ರ ಮಾತಾಡ್ತೀನಿ ಎಂದು ಹೇಳಿ ಪ್ರಸಾದ್ ಮನೆಯಿಂದ ಹೊರಗೆ ಬರುತ್ತಾನೆ. ಬಾಗಿಲ ಹತ್ರ ನಿಂತ್ಕೊಂಡು ಹೊರಗೆ ಮಂಚದಲ್ಲಿ ಮಲಗಿಕೊಂಡ ಮಗ ರಮೇಶ್ನನ್ನು ನೋಡ್ತಾನೆ. ಮಗ ಈಗ್ಲೇ ಮಲಗಿದ ಹಾಗಿದೆ ಎಂದು ಅಂದುಕೊಳ್ಳುತ್ತಾ ಮನೆಯ ಹೊರಗೆ ಇನ್ನೊಂದು ಮಂಚ ಹಾಕಿಕೊಂಡು ಸುಸ್ತಾಗಿ ಮಲಗಿದ ಮಗ ರಮೇಶ್ನನ್ನು ನೋಡುತ್ತಾ, ವ್ಯವಸಾಯದ ಕೆಲಸ ಮಾಡಿ ಬಹಳ ಸುಸ್ತಾದ ಹಾಗಿದೆ, ಸ್ವಲ್ಪ ಹೊತ್ತು ಕಾಲ್ ತಿಕ್ತೀನಿ ಎಂದು ಮಂಚದ ಮೇಲೆ ರಮೇಶನ ಕಾಲಿನ ಹತ್ರ ಕೂತ್ಕೊಂಡು ಕಾಲ್ ತಿಕ್ತಾ ಇರ್ತಾನೆ. ಸರಿಯಾಗಿ ಆಗಲೇ ಸೀತಾಪುರದಲ್ಲಿ ಸಾವಿತ್ರಿ ತನ್ನ ಮಗಳು ಅನಾಮಿಕಳನ್ನು ಬೈಯುತ್ತಾ ಇರ್ತಾಳೆ. ನಿನಗೆ ಎಷ್ಟು ಸಲ ಹೇಳ್ಬೇಕು ತಾಯಿ ಮಣ್ಣಿನ ಮಡಿಕೆಯಲ್ಲಿ ಅಡ್ಗೆ ಮಾಡುವಂತ? ನಿನಗೆ ಎಷ್ಟು ಸಲ ಹೇಳಿದ್ದೀನಮ್ಮ ನನಗೆ ಮಣ್ಣಿನ ಮಡಿಕೆಯಲ್ಲಿ ಅಡ್ಗೆ ಮಾಡೋದು ಬರಲ್ಲ ಅಂತ. ಆದ್ರೂ ಕೇಳದೆ ಯಾವಾಗ ನೋಡಿದ್ರು ಮಣ್ಣಿನ ಮಡಿಕೆನಲ್ಲಿ ಅಡ್ಗೆ ಮಾಡುವಂತ ನನ್ಗೆ ಕಷ್ಟ ಕೊಡ್ತೀಯಲ್ಲಮ್ಮ. ಕಷ್ಟ ಅಲ್ಲ ತಾಯಿ, ತಾಯಿಯಾಗಿ ಅದು ನನ್ನ ಜವಾಬ್ದಾರಿ. ಪ್ರತಿ ತಾಯಿ ತನ್ನ ಮಗಳಿಗೆ ಎಲ್ಲ ಕೆಲಸವನ್ನು ಕಲಿಸ್ಬೇಕು. ನಾಳೆ ಮಗಳು ಮತ್ತೊಬ್ಬರ ಮನೆಗೆ ಸೊಸೆಯಾಗಿ ಹೋಗ್ತಾಳೆ, ಆಗ ಎಲ್ಲ ಕೆಲಸ ಮಾಡಬೇಕಾಗಿ ಬರುತ್ತೆ. ಆ ಕೆಲಸ ಮಾಡುವಾಗ ಮಗಳು ಎಂತಹ ಕಷ್ಟ ಪಡಬಾರ್ದು ಅಂತ ತವರು ಮನೆಗೆ ಒಳ್ಳೆ ಹೆಸರು ತರ್ಬೇಕು ಅಂತ ಆಸೆ ಪಡ್ತಾ ಇರ್ತಾಳೆ. ಅಮ್ಮ, ಈಗ ನಾನು ಕೂಡ ನೀನು ಕಲಿಸಿದ ಮನೆ ಕೆಲಸವನ್ನು, ಅಡ್ಗೆ ಕೆಲ್ಸನ ಕಲ್ತ್ಕೋತಾನೆ ಇದ್ದೀನಲ್ಲ, ಅದನ್ನ ಯಾವ ತಪ್ಪು ಇಲ್ದೆ ಮಾಡ್ತಾನೆ ಇದ್ದೀನಲ್ಲಮ್ಮ. ಹೌದು ತಾಯಿ, ನಾನು ಹೇಳಿದ ಹಾಗೆ ಅಡುಗೆ ಕಲ್ತ್ಕೊಂಡೆ, ನಾನು ಹೇಳಿದ ಹಾಗೆ ಮನೆ ಕೆಲಸ ಕೂಡ ಕಲ್ತ್ಕೊಂಡೆ. ಆದ್ರೆ ನಾನು ಹೇಳಿದ ಹಾಗೆ ಮಣ್ಣಿನ ಮಡಿಕೆಯಲ್ಲಿ ಅಡುಗೆ ಮಾಡೋದು ಮಾತ್ರ ನೀನು ಕಲೀಲಿಲ್ಲ. ಯಾಕೆ ತಾಯಿ? ನನ್ಗೇನಕ್ಕೋ ಆ ಮಣ್ಣಿನ ಮಡಿಕೆಯಲ್ಲಿ ಅಡುಗೆ ಮಾಡ್ಬೇಕು ಅಂದ್ರೆ ಭಯವಾಗುತ್ತಮ್ಮ. ಕಲಿಸುವಾಗ ತಗಲಿದ್ರೆ ಮಡಕೆ ಒಡೆದು ಎಲ್ಲ ಹಾಳಾಗುತ್ತಲ್ಲಮ್ಮ, ಅದಕ್ಕೆ ನನಗೆ ಮಣ್ಣಿನ ಮಡಿಕೆಯಲ್ಲಿ ಅಡುಗೆ ಮಾಡೋದು ಇಷ್ಟವಿಲ್ಲ.
ನಾನು ಅದರಲ್ಲಿ ಅಡಿಗೆ ಮಾಡಲ್ಲಮ್ಮ ಎಂದು Anamika ಹೇಳುತ್ತಾ ಇರುವಾಗ ತಂದೆ ರಾಜಯ್ಯ ದುಡ್ಡಿನ ಕಟ್ಟು ತೆಗೆದುಕೊಂಡು ಅಲ್ಲಿಗೆ ಬರುತ್ತಾನೆ. ಮತ್ತೆ ಶುರು ಮಾಡಿದ್ಯಾ ಸಾವಿತ್ರಿ ನೀನು ನಿನ್ನ ಮಡಕೆ ಅಡಿಗೆ ಕತೆ? ನೋಡಿದ್ಯಪ್ಪ, ಅಪ್ಪ ಹೊಲದ ಕೆಲಸ ಮಾಡ್ಕೊಂಡು ಸುಸ್ತಾಗಿ ಮನೆಗೆ ಬರ್ತಾರೆ ಅಂತ ನಾನು ಪಾತ್ರೆಯಲ್ಲಿ ಅಡಿಗೆ ಮಾಡಿಟ್ಟೆ. ಅದಕ್ಕೆ ಸಂತೋಷ ಪಡದೆ ಮಣ್ಣಿನ ಮಡಕೆಯಲ್ಲಿ ಯಾಕೆ ಅಡಿಗೆ ಮಾಡಿಲ್ಲ ಅಂತ ನನ್ನ ಮೇಲೆ ಕೋಪಿಸ್ಕೊತಾ ಇದ್ದಾಳೆ ನಮ್ಮಮ್ಮ. ಸಾವಿತ್ರಿ, ಈ ದಿನದಲ್ಲಿ ಮಣ್ಣಿನ ಮಡಿಕೆಯಲ್ಲಿ ಅಡಿಗೆ ಮಾಡುವ ಸೊಸೆನ ಯಾರು ಕೇಳ್ತಾ ಇಲ್ಲ ಕಣೆ. ಹಾಗೆ ಯಾರಾದ್ರೂ ಕೇಳಿದ್ರೆ ಹಾಗೆ ಬರಲ್ಲ ಅಂತ ಹೇಳೋಣ, ಆಗ ನಮಗೆ ಅವ್ರಿಗೂ ಎಂತಹ ಕಷ್ಟನೂ ಇರೋದಿಲ್ವಲ್ಲ. ಅದಲ್ಲ ರೀ, ಒಂದು ಸಲ ನಾನ್ ಹೇಳೋದು ಕೇಳಿ. ನೋಡು ಸಾವಿತ್ರಿ, ಈಗ ಕೂಡ ಈ ಮಡಕೆ ಗಲಾಟೆ ಏನಕ್ಕೆ ಹೇಳು? ಈ ದುಡ್ಡು ತಗೊಂಡೋಗಿ ಬೀರುನಲ್ಲಿಡು, ಮಗಳ ಮದುವೆಗೆ ಅಗತ್ಯಕ್ಕೆ ಬರುತ್ತೆ. ನಾಳೆ ಹುಡುಗಿನ ನೋಡೋದಕ್ಕೆ ಹುಡುಗನ ಕಡೆಯವರು ಮನೆಗೆ ಬರ್ತಾ ಇದ್ದಾರೆ, ಎಲ್ಲ ಏರ್ಪಾಟು ಮಾಡಬೇಕು ಎಂದು ದುಡ್ಡು ಕೊಡುತ್ತಾನೆ ರಾಜಯ್ಯ. ಸಾವಿತ್ರಿ ಆ ದುಡ್ಡನ್ನು ತೆಗೆದುಕೊಂಡು ಹೋಗಿ ಬೀರುವನಲ್ಲಿಡುತ್ತಾಳೆ. ರಾಜಯ್ಯ, ಸಾವಿತ್ರಿ, Anamika ಮೂವರು ಕೂತ್ಕೊಂಡು ಮಾತನಾಡಿಕೊಳ್ಳುತ್ತಾ ಹೊಟ್ಟೆ ತುಂಬಾ ಅನ್ನ ತಿನ್ನುತ್ತಾರೆ. ಇನ್ನು ಮಾರನೇ ದಿನ ರಾಜಯ್ಯನ ಮನೆಯಲ್ಲಿ ಶಾರದಾ ದಂಪತಿಗಳು ಕೂತಿರ್ತಾರೆ. Anamika, ರಮೇಶು ಒಬ್ಬರನ್ನೊಬ್ಬರು ನೋಡ್ಕೋತಾರೆ. ಇಲ್ಲಿ ನೋಡಮ್ಮ, ನಿನಗೆ ಮಣ್ಣಿನ ಮಡಿಕೆಯಲ್ಲಿ ಅಡಿಗೆ ಮಾಡೋಕೆ ಬರುತ್ತಲ್ವಾ ಎಂದು ಶಾರದಾ ಕೇಳುತ್ತಲೇ Anamika, ಸಾವಿತ್ರಿ ಒಬ್ಬರನ್ನೊಬ್ಬರು ಅಯೋಮಯದಿಂದ ನೋಡ್ಕೋತಾರೆ. ಪ್ರಸಾದ್ ಶಾರದಳಿಗೆ ಬುದ್ಧಿ ಹೇಳಿ ಅನಾಮಿಕಳಿಗೂ ರಮೇಶನಿಗೂ ಮದುವೆ ಘನವಾಗಿ ನಡೆಸುತ್ತಾನೆ. Anamika ಅತ್ತೆ ಮನೆಗೆ ಬರ್ತಾಳೆ. ನಾನ್ ಸ್ಟಿಕ್ ಪಾತ್ರೆಯಲ್ಲಿ ಅಡುಗೆ ಮಾಡ್ತಾ ಇರ್ತಾಳೆ Anamika. ಅದೆಲ್ಲ ನೋಡಿದ ಶಾರದಾ ಒಂದು ದಿನ, ಸೊಸೆ, ನನಗೆ ನಾನ್ ಸ್ಟಿಕ್ ಪಾತ್ರೆಯಲ್ಲಿ ಅಡ್ಗೆ ಮಾಡೋದು ಹಿಡ್ಸೋದಿಲ್ಲ, ಮಣ್ಣಿನ ಮಡಿಕೆಯಲ್ಲಿ ಮಾತ್ರನೇ ಮಾಡು, ಸರಿನಾ? ಅತ್ತೆ, ನನಗೆ ಮಣ್ಣಿನ ಮಡಿಕೆಯಲ್ಲಿ ಅಡ್ಗೆ ಮಾಡೋದು ಬರಲ್ಲ ಅತ್ತೆ. ಬರಲ್ಲ ಅಂತ ನನಗ್ ಗೊತ್ತು ಬಿಡು, ಆದ್ರೆ ಮಣ್ಣಿನ ಮಡಿಕೆಯಲ್ಲಿ ಅಡ್ಗೆ ಮಾಡೋದು ಕಲ್ತ್ಕೋ ಸೊಸೆ. ನೀನು ಮಣ್ಣಿನ ಮಡಿಕೆಯಲ್ಲಿ ಅಡ್ಗೆ ಮಾಡುವವರೆಗೂ ನಿನ್ನ ಬಿಡೋದೇ ಇಲ್ಲ ಎಂದು ಆ ದಿನದಿಂದ ಶಾರದಾ ಅನಾಮಿಕಳ ಕೈಯಲ್ಲಿ ಮಣ್ಣಿನ ಮಡಿಕೆಯಲ್ಲಿ ಅಡುಗೆ ಮಾಡಿಸುತ್ತಾ ಇರುತ್ತಾಳೆ. Anamika ಭಯಪಡುತ್ತಲೇ ಆ ಮಣ್ಣಿನ ಮಡಿಕೆಯಲ್ಲಿ ಅಡುಗೆ ಮಾಡಲಿಕ್ಕೆ ಶುರು ಮಾಡುತ್ತಾಳೆ. ಆದರೆ ಎಲ್ಲ ಮಡಿಕೆಯಲ್ಲಿಯೂ ಒಲೆ ಮೇಲೆ ಹೊಡಿತಾ ಇರ್ತಾಳೆ. ಅದನ್ನು ನೋಡಿ ಶಾರದಾ ಬೈತಾ ಇರ್ತಾಳೆ. ಹಾಗೆ ಹಾಗೆ 10 ವರ್ಷ ಕಳೆಯುತ್ತೆ. ಅನಾಮಿಕಳಿಗೆ ಹರೀಶ್, ಭವ್ಯ ಅನ್ನುವ ಮಕ್ಕಳಿರುತ್ತಾರೆ. ಸ್ಕೂಲ್ಗೆ ಹೋಗ್ತಾರೆ ಕೂಡ. ಅನಾಮಿಕಳಿಗೆ ಮಾತ್ರ ಇನ್ನು ಮಣ್ಣಿನ ಮಡಿಕೆಯಲ್ಲಿ ಅಡುಗೆ ಮಾಡೋದು ಪೂರ್ತಿಯಾಗಿ ಬರಲ್ಲ. ಅತ್ತೆಯವರ ಟಾರ್ಚರ್ ಮಾತ್ರ ಮತ್ತಷ್ಟು ಹೆಚ್ಚಾಗುತ್ತೆ. ಏನೇ ಸೊಸೆ ಇದು, 10 ವರ್ಷ ಕಳೆದೋಯ್ತು, ಆ ದೇವ್ರು ಇಬ್ರು ಮಕ್ಕಳನ್ನ ಕೊಟ್ಟಿದ್ದಾರೆ, ಅವ್ರು ಹಾಯಾಗಿ ಸ್ಕೂಲ್ಗೆ ಕೂಡ ಹೋಗ್ತಾ ಇದ್ದಾರೆ. ಆದ್ರೆ ನಿಂಗೆ ಮಾತ್ರ ಮಣ್ಣಿನ ಮಡಕೆಲಿ ಅಡಿಗೆ ಮಾಡೋದು ಬರೋದಿಲ್ಲ. 10 ವರ್ಷದಲ್ಲಿ ಎಷ್ಟು ಮಣ್ಣಿನ ಮಡಕೆನ ಒಡೆದಾಕಿದೆಯೋ ಏನೋ, ಆದ್ರೂ ನಿಂಗೆ ಮಣ್ಣಿನ ಮಡಕೆಲಿ ಅಡಿಗೆ ಮಾಡೋದು ಬರೋದಿಲ್ಲ. ಇನ್ನು ಬರುತ್ತೆ ಅಂತ ಕೂಡ ನನಗಿಲ್ಲ ಸೊಸೆ. ಯಾಕೆ ಅತ್ತೆ, ನಾನು ಬಂದಾಗಿನಿಂದ ಮಣ್ಣಿನ ಮಡಕೆಲಿ ಅಡಿಗೆ ಮಾಡು ಅಂತ ಇಷ್ಟು ಕಷ್ಟ ಕೊಡ್ತಾ ಇದ್ದೀರಾ? ನಿಜಕ್ಕೂ ಮಣ್ಣಿನ ಮಡಕೆಲಿ ಏನಿರುತ್ತೆ ಅಂತ? ಇಲ್ಲಿ ನೋಡು ಸೊಸೆ, ಈ ಕೇಳೋದೇನೋ ಆಗ್ಲೇ ಕೇಳಿದಿದ್ರೆ ಎಲ್ಲ ಆಗ್ಲೇ ನಿನ್ಗೆ ಹೇಳ್ತಾ ಇದ್ದೆಲ್ಲ, ಈಗ್ಲಾದ್ರೂ ಕೇಳ್ದೆ, ಪರವಾಗಿಲ್ಲ ಬಿಡು. ಮಣ್ಣಿನ ಪಾತ್ರೆಯಲ್ಲಿ ಮಾಡಿದ ಆಹಾರ ಒಳ್ಳೆಯ ಪೋಷಕಾಂಶದಿಂದ ತುಂಬಿರುತ್ತೆ, ಅದೇ ಆರೋಗ್ಯಕ್ಕೆ ಒಳ್ಳೇದು. ಅಷ್ಟೇ ಅಲ್ಲದೆ ಇದರಲ್ಲಾಗುವ ಖರ್ಚು ಕೂಡ ಕಡಿಮೆಯಾಗಿರುತ್ತೆ ಸೊಸೆ.
ಎಂದು ಹೇಳುತ್ತಾ ಇದ್ದರೆ ಸೊಸೆ Anamika ಶ್ರದ್ಧೆಯಿಂದ ಕೇಳ್ತಾ ಇರ್ತಾಳೆ. ಮಣ್ಣಿನ ಮಡಕೆಯಲ್ಲಿ ಮಾಡಿದರೆ ಶರೀರಕ್ಕೆ ಬೇಕಾದ ಐರನ್ನು, ಕ್ಯಾಲ್ಸಿಯಂ, ಮ್ಯಾಗ್ನೀಷಿಯಂ ಅಂತದ್ದು ಸೇರುತ್ತೆ. ಇತರ ಪಾತ್ರೆಗಳಲ್ಲಿ ಮಾಡಿದಾಗ ಬಿಸಿಗೆ ಹಾನಿಕರವಾದ ಲೋಹ ಸೇರಿ ಆಹಾರದಲ್ಲಿ ಕಲುಷಿತವಾಗುತ್ತೆ, ಪೋಷಕ ನಶಿಸಿ ಹೋಗುತ್ತೆ. ಮಣ್ಣಿನ ಪಾತ್ರೆಯಲ್ಲಿ ಮಾಡಿದರೆ ಈ ಸಮಸ್ಯೆ ಇರೋದಿಲ್ಲ. ಅಷ್ಟೇ ಅಲ್ಲದೆ ಮಣ್ಣಿನ ಮಡಿಕೆಯಲ್ಲಿ ಮಾಡಿದ ಆಹಾರ ಬಹಳ ಭಿನ್ನವಾಗಿ ಎಷ್ಟೋ ರುಚಿಯಾಗಿರುತ್ತೆ. ಅತ್ತೆ, ಮಣ್ಣಿನ ಪಾತ್ರೆಯಲ್ಲಿ ಎಲ್ಲ ತರದ ಅಡಿಗೆ ಮಾಡ್ಕೋಬಹುದಾ? ಮಾಡ್ಕೋಬಹುದು ಸೊಸೆ. ಸಾರು, ಸಾಂಬಾರು, ಸಾಸುಗಳು, ಸೂಪುಗಳು, ಮಾಂಸ, ಬಿರಿಯಾನಿ, ಹೀಗೆ ಮಣ್ಣಿನ ಪಾತ್ರೆಯಲ್ಲಿ ಏನಾದ್ರೂ ಅಡಿಗೆ ಮಾಡ್ಕೋಬಹುದು ಸೊಸೆ. ಆಹಾರ ಕೂಡ ಸುಲಭವಾಗಿ ಜೀರ್ಣವಾಗಿ ಹೋಗುತ್ತೆ. ಜೀರ್ಣ ಸಮಸ್ಯೆ ಅನ್ನೋದು ಬರೋದಿಲ್ಲ. ಮತ್ತೆ ಮಣ್ಣಿನ ಮಡಿಕೆಯಲ್ಲಿ ಮಾಡಿದ ಆಹಾರ ಇತರ ಪಾತ್ರೆಗಳಲ್ಲಿ ಮಾಡಿದ ಆಹಾರಕ್ಕಿಂತ ಕೊಬ್ಬು ಕಡಿಮೆಯಾಗಿರುತ್ತೆ. ಇಂತಹ ಆಹಾರ ಹೃದಯಕ್ಕೆ, ಅದೇ ಎದೆಗೆ ಸೊಸೆ ಬಹಳ ಒಳ್ಳೆಯದು. ವಾರೆ ವಾತೆ, ಮಣ್ಣಿನ ಮಡಿಕೆಯಲ್ಲಿ ಅಡಿಗೆ ಮಾಡೋದ್ರಿಂದ ಆರೋಗ್ಯಕ್ಕೆ ಇಷ್ಟೆಲ್ಲ ಚೆನ್ನಾಗಿ ಆಗತ್ತಾ ಅಂದ್ರೆ ನೋಡ್ಕೊಳ್ಳಿ. ಇನ್ನು ಮೇಲಿಂದ ಮಣ್ಣಿನ ಮಡಿಕೆ ಒಡೆಯದ ಹಾಗೆ ಮಣ್ಣಿನ ಮಡಿಕೆಯಲ್ಲಿ ಅಡಿಗೆ ಮಾಡೋದೇ ಕಲಿತೀನಿ. ಮಣ್ಣಿನ ಮಡಿಕೆಯಲ್ಲಿ ನಿಮ್ಗೆ, ಮಾವಂಗೆ, ಅವರಿಗೆ ಎಲ್ಲರಿಗೂ ಇಷ್ಟವಾದ ಚಿಕನ್ ಮಾಡ್ತೀನಿ. ಮೊದಲು ಮಣ್ಣಿನ ಮಡಿಕೆಯಲ್ಲಿ ಮಾಡೋದು ಕಲ್ತ್ಕೋ ಸೊಸೆ, ಆಗ ಚಿಕನ್ ಮಾಡಬಹುದು ಎಂದು ಹೇಳಿ ಹೊರಗೆ ಹೊರಟು ಹೋಗುತ್ತಾಳೆ. Anamika ರಾತ್ರಿ ಹಗಲು ಕಷ್ಟಪಡುತ್ತಾ ಮಣ್ಣಿನ ಮಡಿಕೆಯಲ್ಲಿ ಅಡುಗೆ ಮಾಡೋದು ಕಲ್ತ್ಕೋತಾಳೆ. ಸಂತೋಷದಿಂದ ಅದೇ ವಿಷಯವನ್ನ ಶಾರದಾಳಿಗೆ ಹೇಳುತ್ತಾಳೆ. ಅತ್ತೆ, ನನ್ಗೆ ಮಣ್ಣಿನ ಮಡಿಕೆಯಲ್ಲಿ ಅಡುಗೆ ಮಾಡೋದು ಕಲ್ತು ಬಿಟ್ಟೆ. ಬೇಕು ಅಂದ್ರೆ ನೀವು ಒಲೆ ಹತ್ರ ಬನ್ನಿ, ನೀವು ನೋಡ್ತಾ ಇರೋ ಹಾಗೆ ಮಡಿಕೆ ಒಡೆಯದ ಹಾಗೆ ಅಡುಗೆ ಮಾಡ್ತೀನಿ. ಅದನ್ನ ನೋಡಿ ನೀವು ನನ್ನನ್ನ ಮೆಚ್ಕೋತೀರಾ. ಸರಿ ಕಣೆ ಸೊಸೆ, ನೀನು ಅಷ್ಟು ಖಚಿತವಾಗಿ ಹೇಳ್ತಾ ಇದೀಯ ಅಂದ್ರೆ ನೀನು ಮಣ್ಣಿನ ಮಡಿಕೆಯಲ್ಲಿ ಅಡ್ಗೆ ಮಾಡ್ತೀಯ ಅಂತ ನಂಬಿಕೆ ಬಂತು ಕಣೆ. ಇನ್ನು ತಡ ಏನಕ್ಕೆ, ಎಲ್ಲರಿಗೂ ಇಷ್ಟವಾದ ಮಡಕೆ ಚಿಕನ್ ಮಾಡು, ಎಲ್ರೂ ಹೊಟ್ಟೆ ತುಂಬಾ ತಿನ್ನೋಣ. ಹಾಗೆ ಅತ್ತೆ, ನಾನು ಈಗ್ಲೇ ಹೋಗಿ ಚಿಕನ್ ತಗೊಂಡ್ಬರ್ತೀನಿ ಅತ್ತೆ. ನಾನು ಮಡಕೆ ಚಿಕನ್ ಮಾಡ್ತೀನಿ ಅಂತ ನೀವು ಮಾವ ಹಿಂಗೆ ಮಕ್ಕಳಿಗೆ ಅವರಿಗೆ ಯಾರಿಗೂ ಹೇಳ್ಬಾರ್ದು. ಹೇಳಲ್ಲ ಕಣೆ, ಹೋಗು, ಮೊದಲು ಹೋಗಿ ಚಿಕನ್ ತಗೊಂಬಾ. ಇಲ್ಲಿ ನೋಡಿ, ಈಗ್ಲೇ ಹೋಗ್ತಾ ಇದ್ದೀನಿ ಅತ್ತೆ ಎಂದು Anamika ಹೇಳಿ ಒಂದು ಚೀಲ ತೆಗೆದುಕೊಂಡು ಹತ್ತಿರದಲ್ಲೇ ಇರುವ ಚಿಕನ್ ಸೆಂಟರ್ಗೆ ಹೋಗುತ್ತಾಳೆ. ಎಷ್ಟು ಬೇಕು ತಾಯಿ ಚಿಕನ್ನು? 2 ಕೆಜಿ ಕೊಡಿ ಎಂದು ಹೇಳುತ್ತಲೇ ಅವನು 10 ನಿಮಿಷದಲ್ಲಿಯೇ 2 ಕಿಲೋ ಚಿಕನ್ ಕಟ್ಟಿಕೊಡುತ್ತಾನೆ. Anamika ದುಡ್ಡು ಕೊಟ್ಟು ಚಿಕನ್ ತೆಗೆದುಕೊಂಡು ಮನೆಗೆ ಬರುತ್ತಾಳೆ. ಮಣ್ಣಿನ ಒಲೆಯ ಮೇಲೆ ಕುಡಿಕೆ ಚಿಕನ್ ಮಾಡಲಿಕ್ಕೆ ಬೇಕಾದ ಸಾಮಾನನ್ನು ಇಟ್ಟುಕೊಂಡು ಮಡಕೆ ಚಿಕನ್ ಮಾಡಲಿಕ್ಕೆ ಶುರು ಮಾಡುತ್ತಾಳೆ. ಮಡಕೆ ಚಿಕನ್ ಮಾಡುತ್ತಾ ಇದ್ದಿದ್ದರಿಂದ ಘಮಘಮ ಅನ್ನುವ ವಾಸನೆ ಬರ್ತಾ ಇರುತ್ತೆ ಅಲ್ಲಿ. ಆ ವಾಸನೆಗೆ ಮಾವ ಪ್ರಸಾದ್, ಮಕ್ಕಳು ಹರೀಶ್, ಭವ್ಯ, ಗಂಡ ರಮೇಶ್ ಓಡಿಕೊಂಡು ಆ ಮಡಕೆ ಚಿಕನ್ ಮಾಡುವ ಜಾಗಕ್ಕೆ ಬರ್ತಾರೆ. ಏನಮ್ಮ ಸೊಸೆ, ಮಡಕೆ ಚಿಕನ್ ಮಾಡ್ತಾ ಇದೀಯಾ ಅಂದ್ರೆ ಮೊದಲು ನಂಗೆ ಕೊಡಮ್ಮ. ಇಲ್ಲ ಇಲ್ಲ ಮಮ್ಮಿ, ತಾತಂಗಿಂತ ಮೊದಲು ನನಗೆ ಕೊಡ್ಬೇಕು. ಮಮ್ಮಿ, ಎಲ್ಲರಿಗಿಂತ ನಾನು ಚಿಕ್ಕ ಮಗು ಅಲ್ವಾ, ಮೊದಲು ನಂಗೆ ಚಿಕನ್ ಕೊಡು ಮಮ್ಮಿ, ಆಮೇಲೆ ಅಣ್ಣಂಗೆ ಹಾಕು, ಆಮೇಲೆ ತಾತಂಗೆ ಕೊಡು ಮಮ್ಮಿ. ಹಾಗೆ ಭವ್ಯ, ಮೊದಲಂತೂ ಎಲ್ರೂ ಹೋಗಿ ಕೂತ್ಕೊಳ್ಳಿ, ನಾನು ಮಡಕೆ ಚಿಕನ್ ತಗೊಂಡು ಮನೆಗೆ ಬರ್ತೀನಿ ಎಂದು ಹೇಳುತ್ತಲೇ ಎಲ್ಲರೂ ಮನೆಯೊಳಗೆ ಹೋಗಿ ಕೂತ್ಕೋತಾರೆ. Anamika ತಾನು ತಯಾರು ಮಾಡಿದ ಮಡಕೆ ಚಿಕನ್ ತೆಗೆದುಕೊಂಡು ಮನೆಯೊಳಗೆ ಬರುತ್ತಾಳೆ. ಮನೆಯಲ್ಲಿ ಎಲ್ಲರೂ ಸಂತೋಷ ಪಡುತ್ತಾ Anamika ತಯಾರು ಮಾಡಿದ ಆ ಮಡಕೆ ಚಿಕನ್ ತಿನ್ನುತ್ತಾ ಸಂತೋಷಿಸುತ್ತಾರೆ. ಅದನ್ನು ನೋಡಿ Anamika ಬಹಳ ಸಂತೋಷಿಸುತ್ತಾಳೆ. 10 ವರ್ಷ ಕಳೆದ ಮೇಲೆ ಮಣ್ಣಿನ ಮಡಿಕೆಯಲ್ಲಿ ಅದ್ಭುತವಾಗಿ ಅಡುಗೆ ಕಲಿತುಕೊಂಡ ಅನಾಮಿಕಳನ್ನು ನೋಡಿ ಶಾರದ ಕೂಡ ಸಂತೋಷ.